ಜೊಯ್ಡಾದ ಪರಿಸರ ಪ್ರೇಮಿ ಜನಪದ ಕಲಾವಿದ ಮಾದೇವ್ ಬುಧೋ ವೆಳಿಪ ಮೊನ್ನೆಯಷ್ಟೇ ಪ್ರಸಕ್ತ ಸಾಲಿನ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿದ್ದು, ಈ ಹಿನ್ನೆಲೆಯಲ್ಲಿ ದಾಂಡೇಲಿ ಜೊಯ್ಡಾದ ಒಡನಾಡಿ ಬಳಗದವರು ಮಹಾದೇವ್ ವೆಳಿಪರ ಮನೆಗೆ ಹೋಗಿ ಸನ್ಮಾನಿಸಿ ಗೌರವಿಸಿದರು. ಮಹಾದೇವ ವೆಳಿಪ ಹಾಗೂ ಅವರ ಕುಟುಂಬದವರ ಜೊತೆಗಿನ ಹಲವು ವರ್ಷಗಳ ಒಡನಾಟವನ್ನ ನೆನಪಿಸಿಕೊಂಡು ಮಾತನಾಡಿದ ಒಡನಾಡಿ ಅಧ್ಯಕ್ಷ ಪತ್ರಕರ್ತ ಬಿಎನ್ ವಾಸರೆ, ಮಹಾದೇವ್ ವೆಳಿಪರಿಗೆ ಪರಿಸರ ಮತ್ತು ಜನಪದದ ಸೇವೆಗೆ ಈ ಕೆಲ ವರ್ಷಗಳ ಹಿಂದೆಯೇ ಬರಬೇಕಿದ್ದ ರಾಜ್ಯೋತ್ಸವ ಪ್ರಶಸ್ತಿ ಈ ಬಾರಿಯಾದರೂ ಬಂದಿರುವುದು ಸಂತಸ ತಂದಿದೆ. ಇದು ಕಾಡ ಹಕ್ಕಿಯನ್ನ ಹುಡುಕಿಕೊಂಡು ಬಂದಂತಹ ಅತ್ಯಂತ ಸ್ವಾಗತಾರ್ಹ ಗೌರವವಾಗಿದೆ. ಅವರ ಪರಿಸರ ಪ್ರೀತಿ, ಜಾನಪದ ಸಾಹಿತ್ಯ ಮುಂದಿನ ಪೀಳಿಗೆಗೆ ವಿಸ್ತರಿಸುವಂತಾಗಬೇಕು. ಕಾಡಿನೊಳಗೆ ತೆರೆಯ ಮರೆಯಲ್ಲಿದ್ದ ಮಾದೇವ್ ವೆಳಿಪರನ್ನ ಹೊರಜಗತ್ತಿಗೆ ಪರಿಚಯಿಸುವಲ್ಲಿ ಡಾಕ್ಟರ್ ವಿಠಲ್ ಭಂಡಾರಿ, ಯಮುನಾ ಗಾಂವ್ಕರ್, ಅಕ್ಷತಾ ಕೃಷ್ಣಮೂರ್ತಿ ಹಾಗೂ ಸ್ಥಳೀಯ ಪತ್ರಕರ್ತರು ಸಾಕಷ್ಟು ಪ್ರಯತ್ನಿಸಿದ್ದು, ಅವರೆಲ್ಲರ ಶ್ರಮಕ್ಕೆ ಇಂದು ಫಲ ಸಿಗುವಂತಾಗಿದೆ. ಕುಣಬಿ ಸಮುದಾಯ ಹಾಗೂ ಜೊಯ್ಡಾ ತಾಲೂಕಿಗೆ ಬಂದಂತಹ ಮೊಟ್ಟ ಮೊದಲ ರಾಜ್ಯೋತ್ಸವ ಪ್ರಶಸ್ತಿ ಇದಾಗಿದ್ದು, ಕಲಾವಿದ ಮಾದೇವ್ ವೆಳಿಪರ ಹೆಸರು ಜೊಯ್ಡಾದಲ್ಲಿ ಶಾಶ್ವತವಾಗಿರುವಂತಹ ಕೆಲಸವೊಂದು ಆಗಬೇಕು, ಅದಕ್ಕೆ ಆಳುವವರು ಮನಸ್ಸು ಮಾಡಬೇಕೆಂದು ಹೇಳಿದರು.
ಕಾಡ ಹಕ್ಕಿಗೆ ದೊಡ್ಡ ಗೌರವ ಸಿಕ್ತು ಅಂದ್ಕೊಂಡೆ. ನಿಜಕ್ಕೂ ಕೂಡ ಈ ಥರದ ಒಂದು ಎಲೆಮರೆಯ ಕಾಯಿಯನ್ನು ಹುಡುಕಿ ಆ ಒಂದು ಗೌರವವನ್ನು ನೀಡೋದಿದೆಯಲ್ಲ, ಅದು ಬಹಳ ಶ್ಲಾಘನೀಯವಾದದ್ದು. ನಾನು ದಾಂಡೇಲಿಗೆ ಬಂದ ಆರಂಭದಿಂದಲೂ ಇಲ್ಲಿಯವರೆಗೂ ಕೂಡ ಜೋಡದ ಜೊತೆಗೆ ಹಲವು ವಿಚಾರಗಳಲ್ಲಿ ನನಗಾಗಿರ್ತಕ್ಕಂಥ ಸಂಬಂಧವನ್ನು ಇಟ್ಕೊಂಡಿರ್ಬೋದು. ಕುಣಬಿಗಳ ಹೋರಾಟ ಇರ್ಬೋದು, ಸಾಮಾಜಿಕವಾದ ಹೋರಾಟ ಇರ್ಬೋದು, ರೈತ ಹೋರಾಟ ಇರ್ಬೋದು. ಬಹಳಷ್ಟು ಸಂದರ್ಭದಲ್ಲಿ ನಾನು ಒಂದೆರಡು ಸಲ ಪ್ರೇಮಾನಂದವ್ರ ಮನೆಗೆಲ್ಲ ಬಂದು ಹೋಗಿದ್ದೀನಿ, ಅವ್ರಿಗೆ ಈಗ ನೆನಪಿರ್ಲಿಕ್ಕಿಲ್ಲ. ಕಾಟೋಳಿ ಈ ಈ ಈ ಜೋಡ ಇದೆಯಲ್ಲ, ಇದು ಬಹುಸಂಖ್ಯಾತ ಕುಣಬಿಗಳನ್ನು ಹೊಂದಿರೋದು. ನನಗೀಗ ಜಯಾನಂದ್ ಹೇಳಿದ್ರು, ಕುಣಬಿಗಳಲ್ಲಿ ಅತಿ ದೊಡ್ಡ ಊರು ಡೇರಿಯಾ ಅಂತ ಹೇಳಿ. ಇದು ಕೂಡ ಒಂದು ಖುಷಿ ಕೊಡುವಂಥದ್ದು.
ಲೇಖಕಿ ಅಕ್ಷತಾ ಕೃಷ್ಣಮೂರ್ತಿ ಬುಧೋ ವೆಳಿಪರ ಪರಿಸರ ಕಾಳಜಿ ಹಾಗೂ ಜನಪದ ಜ್ಞಾನದ ಬಗ್ಗೆ ಮಾತನಾಡಿ ಅವರೊಳಗಿದ್ದ ಅಪಾರ ಅನುಭವಗಳನ್ನ ಹಂಚಿಕೊಂಡ್ರು. ಅವರಿಗೆ ರಾಷ್ಟ್ರಮಟ್ಟದ ಪ್ರಶಸ್ತಿ ಬರುವಂತಾಗಲಿ ಎಂದರು.
ನಮ್ಮ ಜೋಯಿಡಾ ಈ ಒಂದು ತಾಲೂಕು ಬಹಳಷ್ಟು ಜನರಿಗೆ ಪರಿಚಯನೇ ಇಲ್ಲ. ಜೋಯಿಡಾ ಎಲ್ಲಿ ಬರ್ತದೆ ಅಂತ ಕೇಳೋರು ಇಂದಿಗೂ ಕೂಡ ಬಹಳಷ್ಟು ಜನ ಇದ್ದಾರೆ. ಇಂಥ ಜೊಯ್ಡಾದಲ್ಲಿ ಮಹದೇವ ವೇಳಿಪಂತವರು, ಇವರ ಕಾಡಿನ ಜ್ಞಾನ, ಇವರನ್ನ ಕಾಡಿನ ಒಂದು ವರಪ್ರಸಾದ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅವರಿಗೆ ಸಾಕಷ್ಟು ಕಾಡಿನ ಜ್ಞಾನ ಕೂಡ ಇದೆ. ಇಂತಹ ವ್ಯಕ್ತಿಗಳು ಇಲ್ಲಿ ಎಲ್ಲೋ ಒಂದು ಕಡೆಗೆ ಅಲ್ಲಲ್ಲಿ ಊರುಗಳಲ್ಲಿ ನಮಗೆ ಎಲೆಮರೆಯ ಕಾಯಿಯಂತೆ ಕಾಣ್ತಾ ಇರ್ತಾರೆ. ಇವತ್ತು ಮಹದೇವ್ ವೇಳಿಪ್ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಮತ್ತು ಇದಕ್ಕೆಲ್ಲ ಇಡೀ ನಮ್ಮ ಏನು ಜೊಯ್ಡಾ ಜನರು ಇಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಎಲ್ಲ ವರ್ಗದವರು, ಎಲ್ಲ ಬುಡಕಟ್ಟಿನವರು, ಜೊತೆಗೆ ಈ ಜೊಯ್ಡಾದಲ್ಲಿ ನೆಲೆಸಿದಂಥವ್ರು ಎಲ್ಲರೂ ಹೆಮ್ಮೆ ಪಡ್ತಾ ಇದ್ದಾರೆ. ಅದನ್ನೆಲ್ಲ ನಾವೀಗ ನೋಡ್ತಾ ಇದ್ದೇವೆ, ನಮ್ಮ ನಮ್ಮ ಮೊಬೈಲ್ಗಳಲ್ಲೆಲ್ಲ ಬರ್ತಾ ಇದೆ.
ವಿಆರ್ ದೇಶಪಾಂಡೆ ಮೆಮೋರಿಯಲ್ ಟ್ರಸ್ಟಿನ ಆಡಳಿತಾಧಿಕಾರಿ ಪ್ರಕಾಶ್ ಪ್ರಭು ಅವರು ಮಹಾದೇವ್ ವೇಳಿಪರ ಬದುಕನ್ನ ದಾಖಲೀಕರಿಸುವ ಕೆಲಸವಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಜೋಯಿಡಾ ಶಿಕ್ಷಕರ ಸಂಘದ ಅಧ್ಯಕ್ಷ ಯಶವಂತ್ ನಾಯ್ಕ್, ಯುವಜನ ಸಂಘಟನೆಯ ಕಾರ್ಯದರ್ಶಿ ಡಿ ಸ್ಯಾಮ್ಸನ್, ಕುಣಬಿ ಸಮಾಜದ ಮಾಜಿ ಅಧ್ಯಕ್ಷ ಜಯಾನಂದ್ ಡೇರೇಕರ್ ಶುಭ ಹಾರೈಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದಾಂಡೇಲಿಯ ಹಿರಿಯ ಸಾಹಿತಿ ಮುರ್ತುಜಾ ಹುಸೇನ್ ಆನೆಹೊಸೂರ್, ಕೀರ್ತಿ ಗಾಂವ್ಕರ್, ಮೋಹನ್ ಹಲ್ವಾಯಿ, ರೋಷನ್ ನೇತ್ರಾವಳಿ, ಪತ್ರಕರ್ತರಾದ ಗಿರೀಶ್ ಭಾಗವತ್, ಪ್ರವೀಣ್ ಕುಮಾರ್ ಸಲಾಖೆ, ಲತೇಶ್ ಚಾಟ್ಲಾ, ಸಂಜೀವಿನಿ ಟ್ರಸ್ಟಿನ ಉಮೇಶ್ ಹುಡಸ, ಊರಿನ ಬುದ್ಧವಂತ ಕಮಲಾಕರ್ ವೆಳೀಪ, ರೈತ ಸಂಘದ ಪ್ರೇಮಾನಂದ್ ವೆಳೀಪ, ರಾಜೇಶ್ ಗಾವಡ, ದೇವದಾಸ್ ವೆಳೀಪ, ಕಾರ್ಟೋಳಿ ಗ್ರಾಮದ ನಾಗರಿಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ದೇಶಪಾಂಡೆ ಟ್ರಸ್ಟಿನಿಂದ ಪ್ರಕಾಶ್ ಪ್ರಭು, ರೈತ ಸಂಘದಿಂದ ರಾಜೇಶ್ ಗೌಡ, ಪ್ರೇಮಾನಂದ್ ವೆಳೀಪ ಹಾಗೂ ಊರ ಗ್ರಾಮಸ್ಥರು ಮಾದೇವ್ ವೆಳೀಪರನ್ನ ಸನ್ಮಾನಿಸಿ ಗೌರವಿಸಿದ್ರು. ಸನ್ಮಾನಿತರಾದ ಮಾದೇವ್ ವೆಳೀಪ ತದನಂತರ ಜಾನಪದ ಹಾಡು ಹಾಡಿದ್ರು.
हो काळे डोंगर निळे झाले, लहान होतो बाळ थोर झाला, त्याका ताटो घालू शिकायला. हो लहान होतो बाळ थोर झाला, काळे डोंगर निळे झाले, सकया पाऊस पडी. हो काळे डोंगर निळे झाले. हे आमचो बाबा हो आम आमच्या जिवंत आसा, खरेंच जिवंत आसा. जिवंत आसा म्हणल्यार कित्याक आमच्या हेका आमच्या फाटोफाट आसा, खंय हाक मारल्यार तो येता. म्हूण तशें तें जाय आपलो आवय बापूय म्हणल्यार सगळ्याक व्हड. आवय आवय बापाय शिवाय दुसरो कांय तेणी मार्ग दाखयले आमी शिकतले.
ಕುಮಟಾ ತಾಲೂಕಿನ ಮೂರೂರು ರಸ್ತೆ ಅಗಲೀಕರಣ ಕಾಮಗಾರಿ ಅನೇಕ ತಿಂಗಳ ಬಳಿಕ ಮತ್ತೆ ಶುರುವಾಗಿದ್ದು, ಎಲ್ಲಿಯೂ ಸೂಚನಾ ಫಲಕ, ಬ್ಯಾರಿಕೇಡ್ಗಳನ್ನು ಅಳವಡಿಸಿಲ್ಲ. ಬೇಕಾಬಿಟ್ಟಿ ನಿರ್ಲಕ್ಷ್ಯದಿಂದ ಕೆಲಸ ಮಾಡುತ್ತಿರೋದು ವಾಹನ ಸವಾರರ ಮೇಲೆ ಪರಿಣಾಮ ಬೀರ್ತಿದೆ. ರಸ್ತೆ ನಿರ್ಮಾಣದ ರೋಲರ್, ಜೆಸಿಬಿ ಸೇರಿದಂತೆ ಮತ್ತಿತರ ಯಂತ್ರೋಪಕರಣಗಳನ್ನು ರಸ್ತೆಯ ಪಕ್ಕದಲ್ಲಿ ನಿಲ್ಲಿಸಿರ್ತಾರೆ. ರಾತ್ರಿ ಸಮಯದಲ್ಲಿ ಇವುಗಳು ಗೋಚರಿಸದೆ ಅಪಘಾತ ಉಂಟಾದ್ರೆ ಯಾರು ಹೊಣೆ ಎಂದು ಸ್ಥಳೀಯರು ಅಸಮಾಧಾನ ತೋರ್ಪಡಿಸುತ್ತಿದ್ದಾರೆ. ರಸ್ತೆ ಅಗಲೀಕರಣದಲ್ಲಿ ಬ್ಯಾರಿಕೇಡ್, ಸೂಚನಾ ಫಲಕಗಳನ್ನು ಅಳವಡಿಸಬೇಕು ಎಂಬ ನಿಯಮವಿದ್ರೂ ಗುತ್ತಿಗೆದಾರರು ಇದನ್ನ ಗಾಳಿಗೆ ತೂರಿದ್ದಾರೆ. ಈ ಬಗ್ಗೆ ಸಂಬಂಧಿಸಿದ ಇಲಾಖೆ ಗಮನಹರಿಸಿ ಗುತ್ತಿಗೆದಾರನಿಗೆ ಸೂಚನೆ ನೀಡಬೇಕೆಂದು ಮೂರೂರು ನಿವಾಸಿ ರಾಮಕೃಷ್ಣ ಹೆಗಡೆ ಒತ್ತಾಯಿಸಿದ್ದಾರೆ. ಭಟ್ಕಳ ಮೂಲದ ಗುತ್ತಿಗೆದಾರ ಮೂರೂರು ರಸ್ತೆ ಅಭಿವೃದ್ಧಿಯ ಗುತ್ತಿಗೆ ಪಡೆದಿದ್ದು, ಎರಡು ವರ್ಷದ ಹಿಂದೆಯೇ ಕಾಮಗಾರಿ ಮುಕ್ತಾಯಗೊಳ್ಳಬೇಕಿತ್ತು. ಸ್ವಲ್ಪ ಕಾಮಗಾರಿ ನಡೆಸಿ ಗುತ್ತಿಗೆದಾರರು ನಾಪತ್ತೆಯಾಗಿದ್ರು. ಇದೀಗ ಪುನಃ ಕಾಮಗಾರಿ ನಡೆಸುತ್ತಿದ್ದಾರೆ. ಅರ್ಧಂಬರ್ಧ ಕಾಮಗಾರಿಯಿಂದ ಸಾಕಷ್ಟು ವಾಹನ ಸವಾರರು ಬಿದ್ದು ಗಾಯಗೊಂಡಿದ್ದಾರೆ. ಆದರೂ ಜನರ ಮಾತಿಗೆ ಕಿಮ್ಮತ್ತು ನೀಡುತ್ತಿಲ್ಲ. ರಸ್ತೆ ನಿರ್ಮಾಣ ಮಾಡಬೇಕಾದ್ರೆ ಯಂತ್ರಗಳು ತಿರುಗುತ್ತಿರುತ್ತವೆ. ನೂರಾರು ವಾಹನಗಳು ಸಂಚರಿಸುವ ರಸ್ತೆ ಇದಾಗಿರುವ ಕಾರಣ ಓರ್ವ ವ್ಯಕ್ತಿಯನ್ನ ನೇಮಿಸಿ ಕಡ್ಡಾಯವಾಗಿ ಸೂಚನಾ ಫಲಕ ಅಳವಡಿಸಬೇಕು ಎಂದರು. ಸೂಚನಾ ಫಲಕಗಳನ್ನ ಅಳವಡಿಸಿ ಸಂಭವನೀಯ ಅಪಘಾತ ತಪ್ಪಿಸಬೇಕೆಂದು ಪೊಲೀಸ್ ಇಲಾಖೆಯಿಂದಲೂ ಸೂಚಿಸಲಾಗಿತ್ತು. ಈಗಲಾದರೂ ಗುತ್ತಿಗೆದಾರ ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಸೂಚನಾ ಫಲಕ ಅಳವಡಿಸಿ ವಾಹನ ಸವಾರರಿಗೆ ಅನುಕೂಲ ಕಲ್ಪಿಸಬೇಕಿದೆ. ಇಪ್ಪತ್ತೈದು ವರ್ಷಗಳ ಸುದೀರ್ಘ ಸೇವೆ ಬಳಿಕ ನಿವೃತ್ತಿ ಹೊಂದಿ ತವರಿಗೆ ಮರಳಿದ ಅಳ್ವೆಕೋಡಿಯ ಯೋಧ ನಾರಾಯಣ್ ಗಾವಡಿಯವರಿಗೆ ಕುಮಟಾ ಪಟ್ಟಣದ ಗಿಬ್ ವೃತ್ತದ ಬಳಿ ಸಾರ್ವಜನಿಕರು, ಊರ ನಾಗರಿಕರಿಂದ ಅದ್ದೂರಿ ಸ್ವಾಗತ ಕೋರಲಾಯಿತು. ಜಮ್ಮು ಕಾಶ್ಮೀರ, ಅಸ್ಸಾಂ, ತ್ರಿಪುರಾ, ಪಂಜಾಬ್, ರಾಜಸ್ಥಾನ ಮತ್ತು ನಕ್ಸಲೈಟ್ ಪ್ರದೇಶಗಳಲ್ಲಿ ಕರ್ತವ್ಯ ನಿರ್ವಹಿಸಿರುವ ಹಿರಿಮೆ ಹೊಂದಿರುವ ಇವರನ್ನ ಶಾಸಕ ದಿನಕರ್ ಶೆಟ್ಟಿ, ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ, ಕಾಂಗ್ರೆಸ್ ಮುಖಂಡ ರವಿಕುಮಾರ್ ಶೆಟ್ಟಿ ಆತ್ಮೀಯವಾಗಿ ಸ್ವಾಗತ ಕೋರಿದರು. ನಂತರ ದಿನಕರ್ ಶೆಟ್ಟಿ ಮಾತನಾಡಿ, ದೇಶದ ಸುಸ್ಥಿತಿಗೆ ಮತ್ತು ಭದ್ರತೆಗೆ ಸೈನಿಕರು ಮಹತ್ವದ ಪಾತ್ರ ವಹಿಸಿದ್ದಾರೆ. ಎರಡೂವರೆ ದಶಕಗಳ ಕಾಲ ತಮ್ಮ ವೈಯಕ್ತಿಕ ಸುಖವನ್ನ ಬದಿಗಿಟ್ಟು ದೇಶದ ರಕ್ಷಣೆಗೆ ಕಟಿಬದ್ಧರಾಗಿದ್ರು. ಅವರ ಸಮರ್ಪಣಾ ಭಾವ ಪ್ರಶಂಸನಾರ್ಹವಾಗಿದ್ದು, ಮುಂದಿನ ಬದುಕನ್ನ ಕುಟುಂಬದ ಜೊತೆ ಸುಖವಾಗಿ ಕಳೆಯಲಿ ಎಂದು ಹಾರೈಸಿದ್ರು.
ಅದಕ್ಕೆ ಕಾರಣೀಭೂತರಾದಂಥ ನಾರಾಯಣ ವಿಷ್ಣು ಗಾವಡಿಯವರು ಒಬ್ಬವರು ಅನ್ನುವಂಥದ್ದನ್ನು ನಾನು ಅನೇಕ ಸಂದರ್ಭದಲ್ಲಿ ನಾನು ಹೇಳಿದ್ದೇನೆ. ಗಡಿಯಲ್ಲಿ ಕಾಯುವಂತ ಯೋಧರು ಮಳೆ, ಬಿಸಿಲು, ಚಳಿ ಎನ್ನದೇ ಕಾಯುವುದರಿಂದ ನಾವೆಲ್ಲ ಆರಾಮಾಗಿ ಸುಖವಾಗಿ ನಮ್ಮ ಮನೆಯಲ್ಲಿ ಮದುವೆ ಇರ್ಬೋದು, ಮುಂಜಿ ಇರ್ಬೋದು, ಇಂಥ ಎಲ್ಲ ಕಾರ್ಯಗಳನ್ನ ನಿರ್ವಿಘ್ನದಿಂದ ಆಗ್ಬೇಕಂತ ಹೇಳಿದ್ರೆ ಅದಕ್ಕೆ ಸೈನಿಕರೇ ಕಾರಣರು ಅನ್ನುವಂಥದ್ದನ್ನ ಹೇಳಿ ಹೇಳಿದ್ದೇನೆ.
ಇನ್ನು ಸೂರಜ್ ನಾಯ್ಕ್ ಮಾತನಾಡಿ, ನಾರಾಯಣ ಗಾವಡಿಯಂತಹ ಪುತ್ರರನ್ನ ಹೆತ್ತ ತಾಯಿ ಪುಣ್ಯವಂತಳು. ತವರಿಗೆ ಮರಳಿದ ಬಳಿಕವೂ ಇವರ ಸೇವೆ ಮುಂದುವರಿಯಲಿದ್ದು, ತಮ್ಮ ಮಿತ್ರರು ನಿವೃತ್ತ ಯೋಧರೂ ಆಗಿರುವ ವಿನಾಯಕ್ ಮತ್ತು ಸುಧಾಕರ್ ಅವರೊಂದಿಗೆ ಜೊತೆಗೂಡಿ ಯುವಕರಿಗೆ ತರಬೇತಿ ಶಿಬಿರಗಳನ್ನ ಆಯೋಜಿಸೋದಾಗಿ ಹೇಳಿರೋದು ಸಂತಸದ ವಿಚಾರ. ಇಂಥವರು ಸಮಾಜಕ್ಕೆ ಮಾದರಿ ಪುರುಷರೆನಿಸಿಕೊಳ್ಳುತ್ತಾರೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮ ನಾರಾಯಣ್ ಗಾವಡಿ ಅವರು ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇವತ್ತು ಬಂದಿದ್ದಾರೆ. ಅವರ ಜೀವನ, ಮುಂದಿನ ಜೀವನ ಈಗಾಗಲೇ ಅವರು ಬಹಳ ಹೆಮ್ಮೆಯಿಂದ, ನಮ್ಗೆ ಬಹಳ ಹೆಮ್ಮೆ ಅನಿಸ್ತದ ಅವ್ರ ಬಗ್ಗೆ ಈಗ ಹೇಳ್ಬೇಕು ಅಂದ್ರೆ, ಅವ್ರೊಂದ್ ಮಾತು ಹೇಳಿದ್ರು ಈಗ ಏನು ಅಂದ್ರೆ, ನಾನು ವಿನಾಯಕ್ ಮತ್ತು ಸುಧಾಕರ್ ಅವರಿಬ್ರು ಮಿತ್ರರು ಈಗಾಗಲೇ ಇಲ್ಲಿದ್ದಾರೆ, ಸುಧಾಕರ್ ಇಲ್ಲೇ ಇದ್ದಾರೆ ಕಾನಹಳ್ಳಿ ಅವರು, ಅವರೆಲ್ಲರೂ ಸೇರಿ ಒಂದು ಟ್ರೈನಿಂಗ್ ಕ್ಯಾಂಪ್ ಮಾಡ್ತೀವಿ ಅಂತ ಹೇಳಿದ್ರು. ಇದಕ್ಕಿಂತ ವಿಶೇಷ ಬೇರೆ ಯಾವುದೂ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
Karavali Munjavu digital YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಗಣೇಶ್ ಏಜೆನ್ಸೀಸ್ ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ ಶೇಕಡಾ ಇಪ್ಪತ್ತೈದರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ ಶೇಕಡಾ ಮೂವತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನ ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ A C, L E D T V, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. ಜೀರೋ ಪರ್ಸೆಂಟ್ ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar. V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.
ತಿರುಪತಿ ಗಿರಿವಾಸ ಶ್ರೀ
ತಿರುಮಲ ಶ್ರೀ ವೆಂಕಟೇಶ್ವರ ಜ್ಯೋತಿಷ್ಯ ಮಂದಿರ, ಕೊಳ್ಳೇಗಾಲದ ಮಹಾಮಾಂತ್ರಿಕ ಜ್ಯೋತಿಷ್ಯರಾದ ರುಂಡಮಾಲಿನಿ ಕಾಳಿದೇವಿ ಆರಾಧಕರಾದ
ಪಂಡಿತ್ ಮಹಾಲಿಂಗರಾವ್
ಇವರು ನಿಮ್ಮ ಎಂತಹ ಕಷ್ಟಕರವಾದ ಸಮಸ್ಯೆ ಇದ್ದರೂ ಕೊಳ್ಳೇಗಾಲದ ಮಂತ್ರಶಕ್ತಿಯಿಂದ ಮತ್ತು ದೈವಶಕ್ತಿಯಿಂದ
ಕೇವಲ ಹನ್ನೊಂದು ಗಂಟೆಗಳಲ್ಲಿ ಶೇಕಡ ನೂರಕ್ಕೆ ನೂರರಷ್ಟು ಪರಿಹಾರ ಶತಸಿದ್ಧ.
ಅಸಾಧ್ಯವಾದದ್ದು ಇವರಲ್ಲಿ ಸಾಧ್ಯ. ಉದ್ಯೋಗದಲ್ಲಿ ತೊಂದರೆ, ಮದುವೆ ಕಾರ್ಯದಲ್ಲಿ ವಿಘ್ನ, ಸಾಲದ ಬಾಧೆ, ಆರೋಗ್ಯದಲ್ಲಿ ತೊಂದರೆ, ಲೈಂಗಿಕ ಸಮಸ್ಯೆ, ಗಂಡ ಹೆಂಡತಿಯಲ್ಲಿ ಕಲಹ, ಅತ್ತೆ ಸೊಸೆಯಲ್ಲಿ ಕಿತ್ತಾಟ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟ್ ಕೇಸ್, ಶತ್ರುನಾಶ, ಪ್ರೇಮ ವಿಚಾರ, ಕೊಳ್ಳೇಗಾಲದ ಗಾಂಧರ್ವ ಸಂಮೋಹಿನಿ ಪೂಜೆಯಿಂದ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಪ್ರಕಾರ ಸ್ತ್ರೀ ವಶೀಕರಣ ಮತ್ತು ಪುರುಷ ವಶೀಕರಣ ಮಾಡಲಾಗುತ್ತದೆ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ ಶತಸಿದ್ಧ. ಇನ್ನು ನಿಮ್ಮ ಶಾಸ್ತ್ರೋಕ್ತ ಅಂತಿಮ ಪರಿಹಾರಗಳಿಗೆ ಪೂರ್ವಭಾವಿಯಾಗಿ ದೂರವಾಹಿನಿ ಮೂಲಕ ಸಂಪರ್ಕಿಸಿ. ನಿಮ್ಮ ಎಂಥದ್ದೇ ಸಮಸ್ಯೆಗಳಿದ್ದರೂ ಪುರಾತನ ಕೇರಳೀಯ ಶಾಸ್ತ್ರೀಯ ಪದ್ಧತಿಗಳಿಂದ ಶಾಶ್ವತ ಪರಿಹಾರ ನೀಡುವ.
ಗಮನಿಸಿ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಫೋನಿನ ಮುಖಾಂತರವೇ ಪರಿಹಾರ ತಿಳಿಸುತ್ತಾರೆ. ಒಂದು ಕರೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತದೆ. ದೂರವಾಣಿ ಸಂಖ್ಯೆ ಒಂಬತ್ತು ಐದು ಒಂಬತ್ತು ಒಂದು ಆರು ಎರಡು ಮೂರು ನಾಲ್ಕು ಏಳು ಎರಡು.